46ರಿಂದ 55ರವರೆಗೆ. ಫಸ್ಟು 5 ಶ್ಲೋಕನ ಓದಿ ಹೇಳ್ತಾ ಇದ್ದೀನಿ. ಶ್ಲೋಕ 46, 47, 48, 49, 50. ನಿಷ್ಕಾರಣ ನಿಷ್ಕಲಂಕ ನಿರುಪಾದಿರ್ನಿರೀಶ್ವರ ನಿರಾಘಾರಾಘ ಮಥನಿ ನಿರ್ಮದ ಮದನಾಶಿನಿ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ ನಿರ್ವಿಕಲ್ಪ ನಿರಾಬಾಧಾ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನಿ ನಿಷ್ಕ್ರಿಯ ನಿಷ್ಪರಿಗ್ರಹ ನಿಸ್ತುಲ ನೀಲಚಿಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮ ದುರ್ಗ ದುಃಖ ಹಂತ್ರಿ ಸುಖಪ್ರದ ನಿಷ್ಕಾರಣ ನಿಷ್ಕಲಂಕ ನಿರುಪಾದಿರ್ನಿರೀಶ್ವರ. ಶ್ಲೋಕ 46. ನಿಷ್ಕಾರಣ ನಿಷ್ಕಲಂಕ ನಿರುಪಾದಿರ್ನಿರೀಶ್ವರ ನಿರಾಘಾರಾಘಮತನಿ ನಿರ್ಮದ ಮದನಾಶಿನಿ. ನಿಷ್ಕಾರಣ ನಿಷ್ಕಲಂಕ ನಿಷ್ಕಾರಣ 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 ನಿಷ್ಕಲಂಕ ನಿರುಪಾಧಿ ನಿರೀಶ್ವರ. ನಿಷ್ಕಾರಣ ನಿಷ್ಕಾರಣ ನಿಷ್ಕಲಂಕ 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 ನಿರುಪಾಧಿ ನಿರೀಶ್ವರ. ನಿಷ್ಕಾರಣ ನಿಷ್ಕಲಂಕ ನಿರುಪಾಧಿರ್ನಿರೀಶ್ವರ. ನೆಕ್ಸ್ಟ್ ಲೈನ್ ನಿರಾಘಾರಾಘಮತನಿ ನಿರ್ಮದ ಮದನಾಶಿನಿ. ನೀರಾಗ ನೀರಾಗ ರಾಗ ಮಥನೆ ನೀರಾಗ ರಾಗ ಮಥನೆ ನಿರ್ಮದ ಮದನಾಶಿನಿ. ನಿರಾಗ ರಾಗ ಮಥನೆ ನಿರ್ಮದ ಮದನಾಶಿನಿ. ನಿಷ್ಕಾರಣ ನಿಷ್ಕಲಂಕ ನಿರೂಪಾದಿರ್ನಿರೀಶ್ವರ ನಿರಾಗ ರಾಗ ಮಥನೆ ನಿರ್ಮದ ಮದನಾಶಿನಿ. ಹೀಗೆ ಒಡೆದಿರೋ ಶಬ್ದನ ಓದುವಾಗ ನಾವು ಶ್ಲೋಕನ ಅದನ್ನ ಸೇರಿಸಿ ಓದಬೇಕು. ನೀವು ಓದ್ತಾ ಹೋಗೋದ್ರಿಂದ ಫಾಸ್ಟಾಗಿ ಬಂದೇ ಬರ್ತದೆ. ಶ್ಲೋಕ 47. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮಾ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ನಿಶ್ಚಿಂತ ನಿರಹಂಕಾರ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ. ನೆಕ್ಸ್ಟ್ ಲೈನ್, ನಿರ್ಮಮ ನಿರ್ಮಮ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಇದು ನೆಕ್ಸ್ಟ್ ಲೈನ್. ಇದು ನಿರ್ಮಮ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ನಿರ್ಮಮ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ. ನಿರ್ಮಮ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಯಾವುದೇ ದೇವರ ಶ್ಲೋಕಗಳನ್ನು ನಾವು ಚೆನ್ನಾಗಿ ನಮ್ಮ ಮನಸ್ಸಿಗೂ ಅದರಿಂದ ಖುಷಿ ಸಿಗಬೇಕು, ಕೇಳೋರ್ ಕಿವಿಗೂ ಹಿತವಾಗಿರ್ಬೇಕಂದ್ರೆ ಯಾವುದೇ ಒಂದು ಪದಕ್ಕೆ ಏನು ಅವು ಒತ್ತಕ್ಷರಗಳು, ಎಲ್ಲಿ ಅದು ಸೀಳಿರೋ ಶಬ್ದವನ್ನ ಒತ್ತಕ್ಷರಗಳನ್ನ ನಾವು ನೀಟಾಗಿ ಅದನ್ನ ಸ್ಪಷ್ಟವಾಗಿ ಮತ್ತೆ ಅದನ್ನ ಒತ್ತಿ ಹೇಳಬೇಕು. ಎಲ್ಲಿ ಒತ್ತಕ್ಷರ ಇದ್ದಲ್ಲಿ ಅಲ್ಲಿ ಒತ್ತಿ ನಾವು ಹೇಳೋದ್ರಿಂದ ಅವು ಅಷ್ಟೇ ಕೇಳಕ್ಕೂ ಹಿತ. ಆಮೇಲೆ ನಮಗೆ ಅದು ವೈಬ್ರೇಷನ್ ಬರುತ್ತೆ, ನಮಗೆ ಹೇಳ್ತಾ ಹೋದಂಗ ನಾವು ವೈಬ್ರೇಷನ್ ಬರುತ್ತೆ. ಈಗ ನಾವು ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ ನೋಡಿ. ನಿಶ್ಚಿಂತ ನಿರಹಂಕಾರ ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಇದು ಇನ್ನೂ ಲಾಗುನ ಬೆಟರ್. ಇದಕ್ಕಿನ ನಾವು ಏನು ಅದು ಏರಿಳಿತಗಳಿಲ್ಲಾರ್ದೇನೆ, ಯಾವುದು ಒತ್ತಕ್ಷರಕ್ಕೆ ನಾವು ತಲೆನೇ ಕೆಡ್ಸ್ಕೊಳ್ಳಾರ್ದೆ ಸುಮ್ಮನೆ ಒಂದೇ ವೇನಲ್ಲಿ ಹೋಗೋದ್ರಿಂದ ಅಷ್ಟೊಂದು ನಮಗೆ ಅದು ಅದು ಏನ್ ಹೇಳ್ತೀವಂದ್ರೆ ಪಾಸಿಟಿವ್ ಫೀಲ್ ಆಗೋದೇ ಇಲ್ಲ. ನೀವು ಅದೇ ನೋಡಿ ಈಗ ಹೇಳ್ರಿ, ನಿಶ್ಚಿಂತ ನೋಡಲಿ, ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ. ಮತ್ತೆ ಓದುವಾಗ ಶಬ್ದಗಳು ಕೂಡ ಸ್ಪಷ್ಟವಾಗಿ ಉಚ್ಚರಿಸಬೇಕು. ಅಂದಾಗ ಮಾತ್ರ ನೀವು ಅನ್ಕೊಂಡ ತರ ನೀವು ಲಲಿತಾ ಸಹಸ್ರನಾಮವನ್ನ ಓದ್ಲಿಕ್ಕೆ ಸಾಧ್ಯ. ನೆಕ್ಸ್ಟು ಶ್ಲೋಕ 48. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ನೋಡಿ, ನಿರ್ಭವ ಭವನಾಶಿನಿ, ಭವ ಇಲ್ಲಿ ನೋಡಿ ನಿರ್ಭವ ಭವನಾಶಿನಿ ಅಂದು ಬಿಡಬಹುದು. ಅದ್ರ ಬದಲು ನಿರ್ಭವ ಭವನಾಶಿನಿ. ನೀ ಎಳಿಬೇಕು. ಎಲ್ಲಿ ದೀರ್ಘ ಇರುತ್ತೋ ಅಲ್ಲಿ ಎಳಿತಾ ಹೋಗ್ಬೇಕು. ಎಲ್ಲಿ ಒತ್ತಕ್ಷರ ಇರುತ್ತೋ ಅಲ್ಲಿ ಸ್ಪಷ್ಟತೆ ಇರಬೇಕು. ಶಬ್ದಗಳು ಸ್ಪಷ್ಟವಾಗಿ, ನೀವು ಸ್ಲೋ ಹೇಳಿದ್ರು ಪರವಾಗಿಲ್ಲ, ನೀವು ದಾಟೆ ಕಡೆ ಗಮನ ಕೊಡ್ಬೇಡ್ರಿ. ನೀವು ಹೇಳೋ ಪದಗಳಲ್ಲಿ, ಶಬ್ದಗಳಲ್ಲಿ ನಿಮ್ ಗಮನ ಇರಲಿ. ಎಲ್ಲಿ ಒತ್ತಕ್ಷರಗಳು ಇರ್ತಾವೋ ಅಲ್ಲಿ ಒತ್ತಿ ನೀಟಾಗಿ ಹೇಳ್ರಿ, ಸ್ಪಷ್ಟವಾಗಿ ಹೇಳ್ರಿ. ಶಬ್ದವನ್ನ ಎಲ್ಲಿ ನುಂಗಕ್ ಹೋಗ್ಬೇಡ್ರಿ. ಆಮೇಲೆ ಶ್ರುತಿ ದಾಟೆ ತಾನಾಗಿಯೇ ಬರುತ್ತೆ. ಶ್ಲೋಕ 48. ನಿಷ್ಕ್ರೋಧ ಕ್ರೋಧ ಶಮನಿ. ನಿಷ್ಕ್ರೋ ನಿಷ್ಕ್ರೋಧ ನಿಷ್ಕ್ರೋಧ ಒಂದು ಗೆರೆ ಹಾಕಿ, ಕ್ರೋಧ ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭ ನಾಶಿನಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ. ನೆಕ್ಸ್ಟ್ ಲೈನು ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ನಿಸ್ಸಂಶಯ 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 ಸಂಶಯಗ್ನಿ ಸಂಶಯಗ್ನಿ ನಿಸ್ಸಂಶಯ ಸಂಶಯಗ್ನಿ ಸಂಶಯಗ್ನಿ ನಿರ್ಭವ ಭವನಾಶಿನಿ. ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ನಿಷ್ಕ್ರೋಧ ಕ್ರೋಧ ಶಮನಿ ನಿರ್ಲೋಭ ಲೋಭನಾಶಿನಿ. ನಿಸ್ಸಂಶಯ ಸಂಶಯಗ್ನಿ ನಿರ್ಭವ ಭವನಾಶಿನಿ. ಶ್ಲೋಕ 49. ನಿರ್ವಿಕಲ್ಪ ನಿರಾಬಾಧ ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶಾಮೃತ್ಯುಮಥನಿ ನಿಷ್ಕ್ರಿಯ ನಿಷ್ಪರಿಗ್ರಹ. ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದ ನಾಶಿನಿ. ನಿರ್ವಿ ಒಂದು ಗೆರೆ ಹಾಕಿ, ಕಲ್ಪ ನಿರ್ವಿಕಲ್ಪನು ಒಂದು ಶಬ್ದಕ್ಕೆ ನಾವು ಗೆರೆ ಹಾಕೋಬಹುದು. ನಮ್ಗೆ ಇನ್ನೂ ಈಸಿ ಬೇಕಂದ್ರೆ ನಿರ್ವಿ ನಿರ್ವಿ ಕಲ್ಪ ನಿರ ಬಾಧ ನಿರ್ಭೇದ ಭೇದ ನಾಶಿನಿ. ನಿರ್ವಿಕಲ್ಪ ನಿರಬಾಧ ನಿರ್ಭೇದ ಭೇದನಾಶಿನಿ. ನಿರ್ಭೇದ ಭೇದನಾಶಿನಿ. ನೆಕ್ಸ್ಟ್ ಲೈನ್ ನಿರ್ನಾಶ ಮೃತ್ಯುಮಥನಿ ನಿಷ್ಕ್ರಿಯ ನಿಷ್ಪರಿಗ್ರಹ. ನಿರ್ನಾಶ ನಿರ್ನಾಶ ಮೃತ್ಯು ಮಥನಿ ನಿರ್ನಾಶ ಮೃತ್ಯು ಮಥನಿ ನಿಷ್ಕ್ರಿಯ ನಿಷ್ಕ್ರಿಯ ನಿಷ್ಪರಿಗ್ರಹ, ನಿಷ್ಕ್ರಿಯ ನಿಷ್ಪರಿಗ್ರಹ ನಿರ್ನಾಶ ಮೃತ್ಯುಮಥನೆ ನಿಷ್ಕ್ರಿಯ ನಿಷ್ಪರಿಗ್ರಹ ನಿಷ್ಪರಿಗ್ರಹ. ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನೆ ನಿಷ್ಕ್ರಿಯ ನಿಷ್ಪರಿಗ್ರಹ. ನಿರ್ವಿಕಲ್ಪ ನಿರಾಬಾಧ ನಿರ್ಭೇದ ನಿರ್ಭೇದ ಭೇದನಾಶಿನಿ ನಿರ್ನಾಶ ಮೃತ್ಯುಮಥನೆ ನಿಷ್ಕ್ರಿಯ ನಿಷ್ಪರಿಗ್ರಹ. ಶ್ಲೋಕ 50. ನಿಸ್ತುಲ ನೀಲಚಿಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮ ದುರ್ಗ ದುಃಖಹಂತ್ರಿ ಸುಖಪ್ರದ. ನಿಸ್ತುಲ ನೀಲಚಿಕುರ, ನಿಸ್ತುಲ ನೀಲ ಚಿಕುರ ನಿರಪಾಯ ನಿರತ್ಯಯ. ನಿಸ್ತುಲ ನೀಲ ಚಿಕುರ ನಿರಪಾಯ ನಿರತ್ಯಯ. ನಿಸ್ತುಲ ನೀಲ ಚಿಕುರ ನಿರಪಾಯ ನಿರತ್ಯಯ. ನೆಕ್ಸ್ಟ್ ಲೈನು. ದುರ್ಲಭ ದುರ್ಗಮ ದುರ್ಗ ದುಃಖಹಂತ್ರಿ ಸುಖಪ್ರದ. ದುರ್ಲಭ ದುರ್ಲಭ ದುರ್ಗಮ ದುರ್ಗ ದುಃಖ ಹಂತ್ರಿ ಸುಖಪ್ರದ. ದುರ್ಲಭ ದುರ್ಗಮ ದುರ್ಗ ದುಃಖ ಹಂತ್ರಿ ಸುಖಪ್ರದ. ದುರ್ಲಭ ದುರ್ಗಮ ದುರ್ಗ ದುಃಖಹಂತ್ರಿ ಸುಖಪ್ರದ. ನಿಸ್ತುಲ ನೀಲಚಿಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮ ದುರ್ಗ ದುಃಖಹಂತ್ರಿ ಸುಖಪ್ರದ. ನಿಸ್ತುಲ ನೀಲಚಿಕುರ ನಿರಪಾಯ ನಿರತ್ಯಯ ದುರ್ಲಭ ದುರ್ಗಮ ದುರ್ಗ ದುಃಖಹಂತ್ರಿ ಸುಖಪ್ರದ. ಶ್ಲೋಕ 51ರಿಂದ 55. ಈಗ 5 ಶ್ಲೋಕಗಳನ್ನು ಓದಿ ಹೇಳುತ್ತೇನೆ. ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕ ವರ್ಜಿತ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರ ಸ್ವರೂಪಿಣಿ ಸರ್ವಯಂತ್ರಾತ್ಮಿಕಾ ಸರ್ವತಂತ್ರರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯಾ ಮಹಾರೂಪಾ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಶ್ಲೋಕ 51ನೇ ಶ್ಲೋಕ. ದುಷ್ಟದೂರ ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕ ವರ್ಜಿತ. ದುಷ್ಟ ದೂರ ದುಷ್ಟ ದೂರ ದುರ ಚಾರ ಶಮನಿ ದೋಷ ವರ್ಜಿತ. ದುಷ್ಟ ದುರ ದುಷ್ಟ ದೂರ ದುಷ್ಟ ದೂರ ದುರ ಚಾರ ಶಮನಿ ದೋಷ ವರ್ಜಿತ. ದುಷ್ಟ ದೂರ ದುರಾಚಾರ ಶಮನಿ ದೋಷ ವರ್ಜಿತ. ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ. ನೆಕ್ಸ್ಟ್ ಲೈನ್. ಸರ್ವಜ್ಞ ಸಾಂದ್ರ ಕರುಣಾ ಸಮಾನಾಧಿಕ ವರ್ಜಿತ. ಸರ್ವಜ್ಞ ಸರ್ವಜ್ಞ ಸಾಂದ್ರ ಕರುಣಾ ಸಮಾನಾಧಿಕ ಸಮಾನಾಧಿಕ ವರ್ಜಿತ. ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕ ವರ್ಜಿತ. ಸರ್ವಜ್ಞ ಸಾಂದ್ರ ಕರುಣಾ ಸಮಾನಾಧಿಕ ವರ್ಜಿತ. ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ. ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕ ವರ್ಜಿತ. ದುಷ್ಟದೂರ ದುರಾಚಾರ ಶಮನಿ ದೋಷವರ್ಜಿತ. ಸರ್ವಜ್ಞ ಸಾಂದ್ರ ಕರುಣ ಸಮಾನಾಧಿಕ ವರ್ಜಿತ. ಶ್ಲೋಕ 52. ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರಸ್ವರೂಪಿಣಿ. ಸರ್ವಶಕ್ತಿಮಯಿ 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 ಸರ್ವಮಂಗಲ ಸರ್ವಮಂಗಲ ಸದ್ಗತಿ ಪ್ರದ ಸದ್ಗತಿ ಪ್ರದ. ಸರ್ವಶಕ್ತಿ ಮಯಿ ಸರ್ವಶಕ್ತಿಮಯಿ ಸರ್ವ ಮಂಗಲ ಸರ್ವಮಂಗಲ ಸದ್ಗತಿ ಸದ್ಗತಿ ಪ್ರದ ಸದ್ಗತಿ ಪ್ರದ. ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿ ಪ್ರದ Next line. Sarveshwari ಸರ್ವಮಯಿ ಸರ್ವಮಂತ್ರ ಸ್ವರೂಪಿಣಿ. ಸರ್ವೇಶ್ವರಿ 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 ಸರ್ವ ಈಶ್ವರಿ ಸರ್ವೇಶ್ವರಿ ಸರ್ವೇಶ್ವರಿ ಸರ್ವೇ. ನಿಮಗ ಪೂರ ಉಚ್ಚಾರ ಮಾಡಕ್ ಬಂದ್ರೆ ಓಕೆ, ಕೆಲವೊಬ್ರು ಬರ್ತಿಲ್ಲ ಅನ್ನೋರು ಬೇಕಿದ್ರೆ ಸರ್ವೇಶ್ವರಿ ನಿಮಗೆ ಇನ್ನೂ ಸ್ಪಷ್ಟತೆ ಬರುತ್ತೆ. ಸರ್ವೇಶ್ವರಿನೂ ಹೇಳ್ಬೋದು. ನಿಮಗೆ ಕೆಲವೊಬ್ಬರಿಗೆ ನಮಗ ಅವು ಪದಗಳು ಹೊಳ್ಳದಿಲ್ಲ ಅನ್ನೋರು ಸರ್ವೇ ಸರ್ವೇಶ್ವರಿ ಸರ್ವೇಶ್ವರಿ ಸರ್ವೇಶ್ವರಿ. ಸರ್ವಮಯಿ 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 ಸರ್ವಮಂತ್ರ ಸ್ವರೂಪಿಣಿ ಸರ್ವ ಮಂತ್ರ ಸ್ವರೂಪಿಣಿ ಸ್ವರೂಪಿಣಿ ಸರ್ವೇಶ್ವರಿ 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 ಸರ್ವಮಯಿ ಸರ್ವ ಮಂತ್ರ ಸ್ವರೂಪಿಣಿ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರ ಸ್ವರೂಪಿಣಿ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರ ಸ್ವರೂಪಿಣಿ ಸರ್ವಶಕ್ತಿಮಯಿ ಸರ್ವಮಂಗಲ ಸದ್ಗತಿಪ್ರದ ಸರ್ವೇಶ್ವರಿ ಸರ್ವಮಯಿ ಸರ್ವಮಂತ್ರ ಸ್ವರೂಪಿಣಿ. ಶ್ಲೋಕ 53. ಸರ್ವಯಂತ್ರಾತ್ಮಿಕಾ ಸರ್ವತಂತ್ರ ರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯಾ. ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ ಸರ್ವ ಯಂತ್ರಾತ್ಮಿಕ ಸರ್ವಯಂತ್ರಾತ್ಮಿಕ ತೀಕ ಮವತ್ತು ತಿಮಿಕ ಮಿಕ ಮಿಕ. ಫಸ್ಟ್ ತಿ ಉಚ್ಚಾರ, ಆಮೇಲೆ ಮ ಉಚ್ಚಾರ. ತ್ಮಿಕ ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ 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 ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ ಮನೋನ್ಮನಿ ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ ಸರ್ವಯಂತ್ರಾತ್ಮಿಕ ಸರ್ವತಂತ್ರ ರೂಪ ಮನೋನ್ಮನಿ. Next line. Maheshwari Mahadevi Mahalakshmi ಮೃಡಪ್ರಿಯಾ. ಮಾಹೇಶ್ವರಿ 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 ಮಹಾದೇವಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡ ಪ್ರಿಯ ಮೃಡ ಪ್ರಿಯ. ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡ ಪ್ರಿಯ. ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡಪ್ರಿಯ. ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮಿ ಮೃಡಪ್ರಿಯ. ಸರ್ವಯಂತ್ರಾತ್ಮಿಕಾ ಸರ್ವತಂತ್ರ ರೂಪಾ ಮನೋನ್ಮನಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯಾ. ಶ್ಲೋಕ 54. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಮಹಾರೂಪ ಮಹಾಪೂಜ್ಯ ಮಹಾಪಾತಕ ನಾಶಿನಿ. ಮಹಾರೂಪ ಮಹಾಪೂಜ್ಯ ಮಹಾಪಾತಕ ನಾಶಿನಿ. ಮಹಾರೂಪ ಮಹಾಪೂಜ್ಯ ಮಹಾಪಾತಕ ನಾಶಿನಿ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ. Next line. Mahamaya ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಮಹಾಮಾಯಾ ಮಹಾಸತ್ವ ಮಹಾಶಕ್ತಿ ಮಹಾರತಿಃ. ಮಹಾಶಕ್ತಿ ಮಹಾರತಿಃ. ಮಹಾಮಾಯಾ ಮಹಾಸತ್ವ ಮಹಾಶಕ್ತಿ ಇರ್ಮಹಾರತಿಃ. ಮಹಾಶಕ್ತಿರ್ಮಹಾರತಿಃ. ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಮಹಾಶಕ್ತಿರ್ಮಹಾರತಿಃ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿರ್ಮಹಾರತಿಃ. ಶ್ಲೋಕ 55. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ. ಮಹಾಭೋಗ ಮಹಾಭೋಗ ಮಹೇಶ್ವರ್ಯ ಮಹೈ ಮಹೈಶ್ವರ್ಯ ಮಹೈ ಮಹೈಶ್ವರ್ಯ ಮಹಾವೀರ್ಯ ಮಹಾಬಲ.
ಮಹಾಭೋಗ ಮಹೈಶ್ವರ್ಯ ಮಹಾವೀರ್ಯ ಮಹಾಬಲ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ. Next line.
ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಮಹಾಬುದ್ಧಿರ್ ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ. ಮಹಾಬುದ್ಧಿರ್ಮಹಾಸಿದ್ಧಿರ್ಮಹಾಯೋಗೇಶ್ವರೇಶ್ವರಿ. ಮಹಾಬುದ್ಧಿರ್, ಇಲ್ಲಿ ಮ ಆದ್ಮೇಲೆ ಒಂಬತ್ತೊತ್ತಿದೆ, ಅದನ್ನು ರ ಅಂತ ನಾವು ಬುದ್ಧಿ ಆದ ತಕ್ಷಣ ರ ಉಚ್ಚಾರಣೆ ಮಾಡಬೇಕು, ರ ಉಚ್ಚಾರ ಮಾಡಬೇಕು. ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ. ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ. ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ.
ಮಹಾಭೋಗ ಮಹೇಶ್ವರ್ಯ ಮಹಾವೀರ್ಯ ಮಹಾಬಲ. ಮಹಾಬುದ್ಧಿರ್ ಮಹಾಸಿದ್ಧಿರ್ ಮಹಾಯೋಗೇಶ್ವರೇಶ್ವರಿ.